Hi, welcome back to my YouTube channel. ಇದು ಒಂದು ಮಿನಿ ವ್ಲಾಗ್. ಇವತ್ತು ರಾಯರ ಆರಾಧನೆ ಇತ್ತು ಅಂತ ಮನೆ ಹತ್ರನೇ ರಾಘವೇಂದ್ರ ಸ್ವಾಮಿ ಟೆಂಪಲ್ ಇದೆ ಅಂತ ನಾವೆಲ್ಲ ಹೊರಟ್ವಿ. ತುಂಬ ರಶ್ ಇತ್ತು, ತುಂಬ ಜನ ಇದ್ದರು. ಅರ್ಧ ಗಂಟೆ ನಾವು ಟ್ರಾಫಿಕಲ್ಲೇ ಸಿಗಾಕೊಂಡಿದ್ವಿ. ಬಿಟ್ಟಿದ್ದು 7:30ಗೆ, ಬಟ್ 8 ಗಂಟೆ ಆದರೂ ನಾವು ಟ್ರಾಫಿಕಲ್ಲೇ ಇದ್ವಿ. ಸಖತ್ ಜನ ಇದ್ದರು. ಅಲ್ಲಿ ಕಾಮಧೇನು ಕ್ಷೇತ್ರ ಅಂತ ಇದೆ, ಸೊ ನೋಡ್ಬೋದು ಅದೇ. ಕೊನೆಗೂ ಅರ್ಧ ಗಂಟೆ ಆಮೇಲೆ ಅಲ್ಲೆಲ್ಲೋ ನಿಲ್ಲಿಸಿ ಕಾರ್ನ ಬಂದ್ವಿ. ನಮ್ಮಮ್ಮ ಏನೋ ಬೈತಿತ್ತು. ನಮ್ಮ ಅಕ್ಕನ ಮಗ ಮೋಕ್ಷಿಕ್. ಸೊ ಫೈನಲಿ ಹೊರ್ಟ್ವಿ. ಅಲ್ಲೊಂದು ಸ್ವಲ್ಪ ದೂರದಿಂದ ನಡ್ಕೊಂಬಂದ್ವಿ. ತುಂಬ ಚೆನ್ನಾಗಿತ್ತು. ಆಟ ಆಡೋದೆಲ್ಲ ಇತ್ತು, ಆಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಲೇಟಾಗೋಗಿತ್ತು. ಆಗಲೇ 8, 8:15 ಆಗೋಗಿತ್ತು. ದರ್ಶನ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ವಿ, ಬಟ್ ತುಂಬ ಅಂದರೆ ತುಂಬ ಜನ ಇದ್ದರು. ನಮ್ಮ ಮಗನ ನಡ್ಸ್ಕೊಂಬರ್ತವ್ರಲ್ಲಿ. ಲೈಟ್ನಿಂಗ್ಸ್ ಎಲ್ಲ ಚೆನ್ನಾಗಿತ್ತು. ನೋಡ್ಬೋದು, 353ನೇ ರಾಯರ ಆರಾಧನೆ ಇದು. ಇದೇ ಕಾಮಧೇನು ಕ್ಷೇತ್ರ. ಒಳಗಡೆ ಹೋದ್ವಿ. ಸದ್ಯಕ್ಕೆ ನಾವು ಹೋಗೋ ಟೈಮ್ಗೆ ರಥನ ಆಚೆ ತಂದು ನಿಲ್ಲಿಸಿದ್ರು. ಇನ್ನೂ ಎಳೆಯೋಕ್ಕೆ ಸ್ಟಾರ್ಟ್ ಮಾಡಲಿಲ್ಲ, ಬಟ್ ತುಂಬ ಲೇಟಾಗೋಗಿತ್ತು. ಆಗಲೇ 8:30 ಆಗೋಗಿತ್ತು. ಲೈನ್ ತುಂಬ ಅಂದರೆ ತುಂಬ ಇತ್ತು. ಜನಗಳು ಹಂಗೆ ಇದ್ದರು. ಇದೇ ರಾಯರ ಸ್ಥಳ. ಹಂಗೆ ಅಲ್ಲಿ ಸುತ್ತಕೊಂಡು ದೇವ್ರ ದರ್ಶನ ಮಾಡೋಕ್ಕೆ ಹೋದಾಗ ವೀಡಿಯೋ ಮಾಡೋಂಗಿಲ್ಲ ಅಂತ ಅಂದಿದ್ರು. ಸೊ ಆಚೆ ಬಂದು ಝೂಮ್ ಆಗದೆ ನೋಡೋಣ ಆಗುತ್ತಾ ಅಂತ. ಕೊನೆಗೂ ಹೆಂಗೋ ಒಂದು ಸ್ವಲ್ಪ ದರ್ಶನ ಆಯಿತು, ನಿಮಗೂ ನೋಡ್ಕೊಳ್ಳಿ ಅಂತ. ಸದ್ಯಕ್ಕೆ ನಾವು ಹೋಗೋ ಟೈಮ್ಗೆ ಪ್ರಸಾದ ಸಿಕ್ತು. ಅಮ್ಮ ನಾವು ಎಲ್ಲ ಪ್ರಸಾದ ತಿಂದ್ವಿ. ಹಂಗೆ ಆಚೆ ಬಂದು ನಂಗೆ ಹೆಂಗೆ ಕೊಡ್ಸಮ್ಮ ಅಂತ ಕೇಳ್ತಿದ್ದೆ. ಯಾವ್ದು ತೊಗೊಂಡಿರ್ಬೋದು ಗೆಸ್ ಮಾಡಿ.
ನಾನಿದು ತೊಗೊಂಡೆ, ನಂಗೆ ಇಷ್ಟ ಆಯಿತು ಅಂತ. ಬಟ್ ಪಿಂಕ್ ಕಲರ್ ತೊಗೊಂಡೆ ನಾನು. ನಮ್ಮ ಅಕ್ಕನ ಮಗನ ಎತ್ಕೊಂಡಾಗೆಲ್ಲ ಅವ್ನು ನನಗೆ ಬೇಕು ನನಗೆ ಬೇಕು ಅಂತ ಕಿತ್ಕೊಳಕ್ಕೆ ಬರ್ತಿದ್ದ. ಅವನಿಗೆ ಬೇರೆ ಕೊಡಿಸಿದ್ರು. ನೋಡ್ಬೋದು, ಅವ್ನು ಎತ್ಕೊಳಕ್ಕೆ ಬರ್ತಿದ್ದ. ತುಂಬ ಚೆನ್ನಾಗಿತ್ತು ಪುಟ್ಟ ಪುಟ್ಟ ಸ್ಟಾಲ್ಸು. ನಮ್ಮಮ್ಮ ಇದು ವಿಡಿಯೋ ಮಾಡಿದ್ದು ನೋಡಿ ಹೆಂಗೆ ಮಾಡಿದ್ದಾರೆ. ಹಾಗೆ ಕಬ್ನಾಳ್ ಕುಡ್ಕೊಂಡು ಮೂರು ಜನ ಒಂದು ಸ್ವಲ್ಪ ತೊಗೊಂಡು ನಮ್ಮಮ್ಮ ಹಾಡು ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಗಿಣಿಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.
ಸೊ ನನ್ನ ಪುಟ್ಟ ಮಿನಿ ವ್ಲಾಗ್ ನಾನಿಲ್ಲಿ ಎಂಡ್ ಮಾಡ್ತೀನಿ. So bye.